ತಂದೆಯ ಪ್ರೀತಿ, ಮಮತೆ ಮತ್ತೆ ಅವರ ಜವಾಬ್ದಾರಿನ ಗುರುತಿಸಿ, ಅದನ್ನ ಗೌರವಿಸಿ ಸಂಭ್ರಮಿಸುವುದು ಸಂಭ್ರಮಿಸುವುದಕ್ಕೋಸ್ಕರ ನಾವು ಇವತ್ತಿಲ್ಲಿ ಫಾದರ್ಸ್ ಡೇಗಾಗಿ ಸೇರಿದ್ದೇವೆ.
ಹಾಗೇನೆ ದೊಡ್ಡಬಳ್ಳಾಪುರಕ್ಕೆ ಇವತ್ತಿನ ಮಟ್ಟಕ್ಕೆ ಒಂದು ಕಾಲ್ ಸೆಂಟರ್ನ ಸ್ಥಾಪನೆ ಮಾಡ್ತಾ ಇದ್ದೀವಿ, ರಕ್ತನಿಧಿ ಕೇಂದ್ರವನ್ನ ಸ್ಥಾಪನೆ ಮಾಡ್ತೀವಿ. ಹಾಗೆ
ಕಿಡ್ಜೀ ಶಾಲೆಯಿಂದ ಫಾದರ್ಸ್ ಡೇ ಸೆಲೆಬ್ರೇಟ್ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಸೇರಿದ್ದೀವಿ. ಕಿಡ್ಜೀ ಶಾಲೆ ಫಾದರ್ಸ್ ಡೇನ ಬಹಳ ಒಂದು ಸ್ಪೆಷಲ್ ಆಗಿ ನೋಡುತ್ತೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ನಾವು ನಮ್ಮ ಸಾಧನೆ, ನಮ್ಮ ಲೈಫ್ನಲ್ಲಿ ಏನೇ ಸಾಧಿಸಿದ್ರು ಕೂಡ ಅದಕ್ಕೆ ಮೊದಲು ನಮಗೆ ಬೆರಳು ಹಿಡ್ಕೊಂಡು ನಮ್ಮನ್ನ ಜೊತೆಲಿ ಕರ್ಕೊಂಡು ಹೋಗೋದು ನಮ್ಮ ತಂದೆನೇ. ಆ, ನಮ್ಮ ಆ, ಜೀವನದ ಮಜಲುಗಳಲ್ಲಿ ಎಲ್ಲ ಕಾರ್ಯಗಳಲ್ಲೂ ಮೊದಲನೇ ಹೆಜ್ಜೆ ತಂದೆ ಜೊತೆನೇ ಇರುತ್ತೆ. ಅದು ಒಂದು ಶಾಲೆಗೆ ಸೇರೋದಿರ್ಬೋದು, ಏನೋ ಒಂದು ವಿಷಯ ಕಲಿಯೋದಿರ್ಬೋದು, ಅಥವಾ ವೃತ್ತಿಪರವಾಗಿ ಸಹ ಎಷ್ಟೋ ಸರಿ ತಂದೆಯ ಸಪೋರ್ಟ್ ಬಹಳ ಅವಶ್ಯಕವಾಗಿರುತ್ತೆ. ಸೊ ಈ ಒಂದು ತಂದೆಯ ಪ್ರೀತಿ, ಮಮತೆ ಮತ್ತೆ ಅವರ ಜವಾಬ್ದಾರಿನ ಗುರುತಿಸಿ, ಅದನ್ನ ಗೌರವಿಸಿ ಸಂಭ್ರಮಿಸುವುದು ಸಂಭ್ರಮಿಸೋದಕ್ಕೋಸ್ಕರ ನಾವು ಇವತ್ತಿಲ್ಲಿ ಫಾದರ್ಸ್ ಡೇಗಾಗಿ ಸೇರಿದ್ದೇವೆ. Happy Father's Day to you all. ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಪೇರೆಂಟ್ಸ್ ಬಂದಿದ್ದಾರೆ, ಎಸ್ಪೆಷಲಿ ಆಲ್ the fathers. ತುಂಬಾ ಯಂಗ್ ಫಾದರ್ಸ್ ಇದಾರೆ ಎಲ್ಲರೂ. ಈಗ ಎಲ್ಲ ನರ್ಸರಿಗೆ, ಎಲ್ ಕೆ ಜಿಗೆ ಅಂಡ್ ಪ್ರೀ ನರ್ಸರಿಗೆ ಜಾಯಿನ್ ಮಾಡಿಸಿದ್ದಾರೆ ಮಕ್ಕಳನ್ನ. ಅವರು ಎಲ್ಲ ಯಂಗ್ ಪೇರೆಂಟ್ಸ್ ಇರೋದ್ರಿಂದ ಅವ್ರಿಗೆ ಕೆಲವು ಆ, ಏನು ಹಿರಿಯರಿಂದ ತಿಳ್ಕೊಳ್ಳುವಂತ ವಿಚಾರಗಳಿರುತ್ತೆ. ಹಾಗಾಗಿ ಇಲ್ಲಿ ಸಾಕಷ್ಟು ಜನ ಆ, ಹಿರಿಯರು ಆ, ಬಂದಿದ್ದಾರೆ. ಈಗ ಅವರು ಅವರು ಕೆಲವೊಂದು ಮಾರ್ಗದರ್ಶನ ಕೊಡ್ತಾರೆ ಅವ್ರಿಗೆ. ಮತ್ತೆ ಜಸ್ಟ್ ಒಂದು ಫನ್ ಆಕ್ಟಿವಿಟೀಸ್ ಇರುತ್ತೆ, ಎಲ್ಲರೂ ಸಂಭ್ರಮಿಸುವಂತ ಕ್ಷಣ ಅಷ್ಟೇ.
ಆಪ್ತವಾಣಿ ಕಾಲ್ ಸೆಂಟರ್ನ ಈಗ ಆಲ್ರೆಡಿ ಒಂದು ರೆಡಿ ಆಗಬೇಕಿತ್ತು. ಒಬ್ಬ ಗಣ್ಯ ವ್ಯಕ್ತಿಗಳ ಮುಖಾಂತರ ಆ ಕಾಲ್ ಸೆಂಟರ್ನ ಲಾಂಚ್ ಮಾಡಿಸೋಣ ಅನ್ನೋ ಒಂದು ಕಾರಣಕ್ಕೋಸ್ಕರ ಆ ಕಾಲ್ ಸೆಂಟರ್ನ ಬಹುಮುಖ್ಯವಾಗಿ ಬೇಗ ಅದನ್ನು ಸ್ಥಾಪನೆ ಮಾಡ್ತಾ ಇದ್ದೀವಿ. ಹಾಗೇನೆ ದೊಡ್ಡಬಳ್ಳಾಪುರ ಬಸ್ ಸ್ಟ್ಯಾಂಡಿನ ಮೇಲ್ಭಾಗದಲ್ಲಿ ಎಲ್ಲ ಸಾರ್ವಜನಿಕರಿಗೂ ಬಹುಬೇಗ ಎಲ್ಲ ಸೌಲಭ್ಯಗಳನ್ನ ದೊರಿಬೇಕು. ಹಾಗೆ ಅಲ್ಲಿ ಬಂದಂತ ಅಥವಾ ಬಸ್ಸು ಲೇಟಾಗಿ ಬಂದಂತ ಯಾವುದೇ ಸಾರ್ವಜನಿಕರಿಗೂ ಎಲ್ಲ ರೀತಿಯ ಸೌಲಭ್ಯಗಳನ್ನ ಸವಲತ್ತನ್ನು ಕೊಡ್ತಕ್ಕಂಥ ವ್ಯವಸ್ಥೆ ನಮ್ಮ ಟ್ರಸ್ಟ್ ವತಿಯಿಂದ ಮಾಡ್ಸೋಣ ಅಂತೇಳಿ ತೀರ್ಮಾನ ತಗೊಂಡಿದ್ವಿ. ಅದು ಕಾರ್ಯೋನ್ಮುಖ ಆಗುತ್ತೆ ಅಂತೇಳಿ ಅಭಿಪ್ರಾಯ ಸಲ್ಲಿಸ್ತಾ ಇದ್ದೀವಿ.
ಅದು ಆಪ್ತ ಸಹಾಯವಾಣಿ ಯಾವ ರೀತಿ ವರ್ಕ್ ಆಗುತ್ತೆ?
ಎಲ್ಲ ರೀತಿಯ, ಈಗ ಇಲ್ಲಿ ಲೇಟಾಗಿ ಬಸ್ ಬರುತ್ತೆ, ಹನ್ನೆರಡು ಗಂಟೆ ಬರುತ್ತೆ, ಅವ್ರಿಗೆ ಮಾರ್ಗದರ್ಶನ ಬೇಕು, ಇಲ್ಲಿ ಯಾರೂ ಇರೋದಿಲ್ಲ. ಹಾಗಾಗಿ ಆ ಕಾರಣಕ್ಕೋಸ್ಕರ ಆದ್ರೂ ಎಲ್ಲ ಸೌಲಭ್ಯ ನಮ್ಮ ಆಪ್ತವಾಣಿ ಹೇಗಿರ್ಬೇಕು ಅಂತಂದ್ರೆ ಅವರ ಏನು ಸಮಸ್ಯೆ ಇರುತ್ತೆ ಆ ಸಮಸ್ಯೆಗೆ ಸ್ಪಂದಿಸೋ ರೀತಿಲಿ ನಮ್ಮ ಕಾರ್ಯಚಟುವಟಿಕೆ ಸ್ಟಾರ್ಟ್ ಆಗುತ್ತೆ.
ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ?
ಅತಿ ಶೀಘ್ರದಲ್ಲೇ ಆಗುತ್ತೆ.